ಇಡೀ ಜಗತ್ತಿಗೆ ಬುದ್ಧಿ ಹೇಳುವವರು, ಯಾವ ದೇಶ ಹೇಗೆ ಉದ್ಧಾರ ಆಗ್ಬೇಕು ಅಂತ ಸಲಹೆಯನ್ನ ಕೊಡೋರು, ಆರೋಗ್ಯ ಹೇಗೆ ಕಾಪಾಡ್ಕೊಳ್ಬೇಕು ಅಂತ ಇಡೀ ಲೋಕಕ್ಕೇನೆ ಅಡ್ವೈಸ್ ಮಾಡುವವರು, ನೈತಿಕತೆ ಬಗ್ಗೆ ಒಂದು ಉದ್ದುದ್ದ ಭಾಷಣ ಮಾಡೋರು, ಪರಿಸರ ರಕ್ಷಣೆಯ ಬಗ್ಗೆ ಉಪನ್ಯಾಸ ಕೊಡೋರು, ಇಂಥ ಹಲವರ ಮುಖವಾಡ ಜಗತ್ತಿನೆದುರು ಬಯಲಾಗ್ತಾ ಇದೆ. ಅವ್ರ ನಿಜವಾದ ಮುಖ ಅದೆಷ್ಟು ಕುರೂಪವಾಗಿದೆ, ಸ್ವತಃ ಅವ್ರು ಎಂಥ ಪಾತಾಳದಲ್ಲಿ ಕೊಳಿತಾ ಇದ್ದಾರೆ ಅಂತ ಜಗತ್ತೇ ಶಾಕ್ ಆಗಿ ನೋಡ್ತಾ ಇದೆ ಇವತ್ತು. ಅಂತ ಮಹಾನ್ ಬುದ್ಧಿವಂತ ಮೇಧಾವಿಗಳಲ್ಲಿ ಒಬ್ರು Bill Gates. ಮೈಕ್ರೋಸಾಫ್ಟ್ ಕಂಪನಿಯ ಸಹಸ್ಥಾಪಕ, ಮಹಾಸಾಧಕ, ಮಹಾಸಿರಿವಂತ, ಜಗತ್ತಿನೆಲ್ಲೆಡೆ ಸುತ್ತಾಡ್ಬಿಟ್ಟು ಯಾರ್ಯಾರು ಏನೇನ್ ಮಾಡಿದ್ರೆ ಒಳ್ಳೇದು ಅಂತ ಬುದ್ಧಿ ಹೇಳುವಂಥ Bill Gates ಸ್ವತಃ ಎಂಥ ಪ್ರಮಾದವನ್ನ ಮಾಡ್ಕೊಂಡಿದ್ರು ಅನ್ನೋದು ಈಗ ಬಯಲಾಗಿದೆ. ಅಮೆರಿಕದಲ್ಲಿ ಈಗ ಬಹಳ ದೊಡ್ಡ ಸುದ್ದಿಯಲ್ಲಿರುವ ಲೈಂಗಿಕ ಹಗರಣ ಎಪ್ಸ್ಟೀನ್ ಫೈಲ್ಗೆ ಸಂಬಂಧಪಟ್ಟಿದ್ದು. ಜೈಲಿನಲ್ಲಿ ನಿಗೂಢವಾಗಿ ಸಾವಿಗೀಡಾದಂತಹ ಜೆಫ್ರಿ ಎಪ್ಸ್ಟೀನ್ ಅನುವಾದ ನಡೆಸ್ತಾ ಇದ್ದಂಥ ಅಪ್ರಾಪ್ತರನ್ನ ಬಳಸ್ತಾ ಇದ್ದ ಲೈಂಗಿಕ ಚಟುವಟಿಕೆಗಳ ಜಾಲದಲ್ಲಿ ಹಾಲಿ ಅಮೆರಿಕ ಅಧ್ಯಕ್ಷ ಟ್ರಂಪ್, ಮಾಜಿ ಅಧ್ಯಕ್ಷ ಕ್ಲಿಂಟನ್ ಸಹಿತ ಅಮೆರಿಕದ ಘಟಾನುಘಟಿ ರಾಜಕಾರಣಿಗಳು ಮತ್ತಿತರರು ಇದ್ರು ಅನ್ನುವಂಥ ಅತ್ಯಂತ ಗಂಭೀರ ಆರೋಪ ಕೇಳಿಬಂದಿದೆ. ಅವುಗಳ ಮಾಹಿತಿಗಳಿರುವಂತಹ ಎಪ್ಸ್ಟೀನ್ ಫೈಲ್ ಬಿಡುಗಡೆ ಮಾಡುವಂತಹ ವಿಷಯದಲ್ಲಿ ಟ್ರಂಪ್ ಸ್ವಪಕ್ಷೀಯರ ಎದುರು ಸೋತು ಶರಣಾಗಿ ತೀವ್ರ ಮುಜುಗರವನ್ನ ಎದುರಿಸಿದ್ದಾರೆ. ಈಗ ನೋಡಿದ್ರೆ ಅದೇ ಫೈಲ್ನಲ್ಲಿ Bill Gates ಹೆಸರು ಕೂಡ ಬಂದಿದೆ. ಈ Bill Gates ರಷ್ಯನ್ ಮಹಿಳೆಯರ ಜೊತೆಗೆ ಲೈಂಗಿಕ ಚಟುವಟಿಕೆಯಲ್ಲಿ ಭಾಗವಹಿಸಿ ಲೈಂಗಿಕವಾಗಿ ಹರಡುವಂತಹ ಸೋಂಕಿಗೆ ತುತ್ತಾಗಿದ್ರು. ಅಷ್ಟೇ ಅಲ್ಲ, ಪತ್ನಿ ಮೆಲಿಂಡಾಗೆ ಗುಪ್ತವಾಗಿ ಆಂಟಿಬಯೋಟಿಕ್ಸ್ ಕೊಡೋದಿಕ್ಕೆ ಎಪ್ಸ್ಟೀನ್ ಬಳಿ Bill Gates ಸಲಹೆಯನ್ನ ಕೇಳಿದ್ರು. ಹಾಗಂತ ಸ್ವತಃ ಎಪ್ಸ್ಟೀನ್ ಬರೆದುಕೊಂಡಿರುವಂತಹ ವಿಷಯ ಈಗ ಬಯಲಾಗಿದೆ. ನಿರೀಕ್ಷೆ ಹಾಗೆ Bill Gates ಈ ಒಂದು ಆರೋಪವನ್ನ ಸಾರಾಸಗಟವಾಗಿ ತಿರಸ್ಕರಿಸಿದ್ದಾರೆ. ಇದು ಸಂಪೂರ್ಣ ಸುಳ್ಳು ಅಂತ ಹೇಳಿದ್ದಾರೆ. ಆದ್ರೆ ಎಪ್ಸ್ಟೀನ್ ಫೈಲ್ನಲ್ಲಿ ಎಂಥೆಂಥ ಘಟಾನುಘಟಿಗಳೆಲ್ಲ ಜಗತ್ತಿನೆದುರು ನಗ್ನರಾಗಿದ್ದಾರೆ ಅಂತ ನೋಡಿದ್ರೆ Bill Gates ವಿರುದ್ಧ ಕೇಳಿ ಬಂದಿರುವಂತಹ ಆರೋಪದಲ್ಲಿ ಹುರುಳಿಲ್ಲ ಅಂತ ಹೇಳೋದು ಕಷ್ಟ. ಅಂದ ಹಾಗೆ ಈ ಕುಖ್ಯಾತ ಎಪ್ಸ್ಟೀನ್ ಫೈಲ್ನಲ್ಲಿ ಭಾರತದ ಪ್ರಭಾವಿಗಳು ಕೂಡ ಇದ್ದಾರೆ ಅಂತ ಸುದ್ದಿ ಕೇಳಿ ಬರ್ತಾನೆ ಇದೆ. ಬೇರೆ ಯಾರೂ ಬೇಡ, ಆಡಳಿತಾರೂಢ ಬಿಜೆಪಿಯ ಹಿರಿಯ ನಾಯಕ ಸುಬ್ರಹ್ಮಣ್ಯನ್ ಸ್ವಾಮಿ ಅವರೇ ಈ ಒಂದು ಆರೋಪವನ್ನ ಹತ್ತಾರು ಸರಿ ಮಾಡಿದ್ದಾರೆ. ಈಗಂತೂ ಎಪ್ಸ್ಟೀನ್ ಫೈಲ್ನಲ್ಲಿ ಭಾರತದ ಯಾವುದಾದ್ರೂ ಸಚಿವರ ಹೆಸರು ಇದೆಯಾ ಅಂತ ಮೋದಿ ಸರ್ಕಾರ ಸ್ಪಷ್ಟಪಡಿಸಬೇಕು ಅಂತ ಸುಬ್ರಹ್ಮಣ್ಯನ್ ಸ್ವಾಮಿ ಅವರು ಮತ್ತೆ ಆಗ್ರಹಿಸಿದ್ದಾರೆ. ರಾಹುಲ್ ಗಾಂಧಿ ಅಲ್ಲ ಈ ಆಗ್ರಹ ಮಾಡಿರೋದು, ಮೋದಿ ಸರ್ಕಾರವನ್ನ ಪ್ರಶ್ನೆ ಮಾಡ್ತಾ ಇರೋರು ಅವ್ರದೇ ಪಕ್ಷದ ಖಟ್ಟರ್ ಹಿಂದುತ್ವ ನಾಯಕ ಸುಬ್ರಹ್ಮಣ್ಯನ್ ಸ್ವಾಮಿ. ಹಾಗಾದ್ರೆ ಮೋದಿ ಸರ್ಕಾರ ಸ್ವಾಮಿಯವರ ಆರೋಪಕ್ಕೆ ಉತ್ತರವನ್ನ ಕೊಡ್ಬೇಕಲ್ವಾ? ನಿಮ್ಮ ಆರೋಪ ನಿರಾಧಾರವಾದುದು ಅಂತ ಯಾವುದೇ ಹೆಸರು ಎಪ್ಸ್ಟೀನ್ ಫೈಲ್ಗಳಲ್ಲಿ ಇಲ್ಲ, ನಮಗೂ ಅದಕ್ಕೂ ಸಂಬಂಧನೇ ಇಲ್ಲ, ಸುಖ ಸುಮ್ನೆ ಇಂಥ ಆರೋಪ ಎಲ್ಲ ಮಾಡಬೇಡಿ ಅಂತ ಸ್ವಾಮಿಗೆ ಮೋದಿ ಸರ್ಕಾರ ಎಚ್ಚರಿಕೆ ಆದ್ರೂ ಕೊಡ್ಬೇಕಲ್ವಾ? ವೀಕ್ಷಕರೇ, ಕುರಿತು ನೀವೇನ್ ಹೇಳ್ತೀರಿ? ಇದ್ರ ಬಗ್ಗೆ ಏನ್ ಅಭಿಪ್ರಾಯ ಇದೆ ಅಂತ ವಿಡಿಯೋ ಕೆಳಗಡೆ ಕಮೆಂಟ್ ಮಾಡಿ ನಮಗ್ ತಿಳಿಸಿ. Thank you.